Welcome to our mini vlog. ಸಕ್ಕತ್ತಾಗಿದೆ ರೆಸ್ಪಾನ್ಸ್, ಸಖತ್ ಖುಷಿ ಆಗ್ತಿದೆ. ಒಂದೊಂದು ವೀಡಿಯೋಗೂ ರೆಸ್ಪಾನ್ಸ್ ನೋಡ್ಸಿದ್ರೆ ನಾವು ಇನ್ನೂ ಜಾಸ್ತಿ ವೀಡಿಯೋ ಮಾಡಬೇಕು ಅನ್ನಿಸ್ತಿದೆ. Thank you very much. ಯಾರ್ಯಾರು ನಮ್ಮ ಈ ಪುಟ್ಟ ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, welcome to our new vlog. ಇವತ್ತಂತೂ ಸಖತ್ ಅಮೇಝಿಂಗ್ ಆಗಿತ್ತು ದಿವಸ. ಇದು ನಮ್ದು ಯಾವತ್ತು ಡೇ ಸ್ಟಾರ್ಟ್ ಆಗೋದು ಬೆಳಗ್ಗೆ ಐದು ಗಂಟೆಯಿಂದನೇ. ಇಷ್ಟು ದಿವಸ ನ್ಯೂಟ್ರಿಷನ್ ಕ್ಲಬ್ಗೆ ದಿವ್ಯಾ ರೆಡಿಗೆ, ವಿಹಾನ್ನ ಸ್ಕೂಲಿಗೆ ರೆಡಿ ಮಾಡ್ಕೊಂಡು ಬರ್ತಿದ್ರು. ಇವತ್ತಿಬ್ಬರು ಬೇಗ ನ್ಯೂಟ್ರಿಷನ್ ಕ್ಲಬ್ಗೆ ರೆಡಿಯಾಗಿ ಬಂದರು. ನ್ಯೂಟ್ರಿಷನ್ ಕ್ಲಬ್ಬಲ್ಲಿ ತುಂಬ ಜನಕ್ಕೆ ಹೆಲ್ತ್ ಬಗ್ಗೆ ಹೇಳ್ಕೊಟ್ವಿ, ಸಖತ್ ಹ್ಯಾಪಿಯಾಗಿತ್ತು. ಅದು ಮುಗಿದ ಮೇಲೆ ಎಲ್ಲರೂ ಕೂತ್ಕೊಂಡು ಆ ಥರ ಮಾತಾಡ್ತಿದ್ರೆ ಅದ್ರ ಮಜಾನೇ ಬೇರೆ. ಅದಾದಮೇಲೆ ಮುಗಿಸ್ಕೊಂಡು ಬಂದರೆ ನಮ್ಮ ಮನೆ ನಮ್ಮ ಮನೆ ಅಂತೂ ನಮಗೆ ಸಖತ್ ಹ್ಯಾಪಿ ಪ್ಲೇಸ್ ಅದು. ಸಖತ್ ಎಂಜಾಯ್ ಆಗಿರುತ್ತೆ ನೋಡಿ. ಯಾವಾಗಲೂ ನಾವು ಇದೇ ಥರ ಡೇ ಎವ್ರಿ ಡೇ ಖುಷಿಯಾಗಿರ್ತೀವಿ, ಒಟ್ಟೊಟ್ಟಿಗೆ ಇರ್ತೀವಿ, ಒಟ್ಟೊಟ್ಟಿಗೆ ಕಲಿತೀವಿ, ಒಟ್ಟೊಟ್ಟಿಗೆ ಬೆಳಿತೀವಿ, ಒಟ್ಟಿಗೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ. ಸಖತ್ ಖುಷಿಯಾಗುತ್ತೆ. ಇವತ್ತು ವೆಡ್ನಸ್ಡೇ ಅಂತೂ ನಾನ್ ವೆಜ್ ನಾನ್ ವೆಜ್ ಅಂದರೆ ಇವತ್ತಂತೂ ತುಂಬ ವೆರೈಟಿ ಇತ್ತು. ಮಟನ್ ಇತ್ತು, ಕೈಮಾ, ಜೊತೆಗೆ ಏರ್ ಫ್ರೈಯರಲ್ಲಿ ಕೈಮಾ ವಡ. ಸಕ್ಕದಾಗಿತ್ತು ಇವತ್ತಂತೂ ಫುಡ್ಡು. ನಮ್ದು ಎವ್ರಿ ಡೇ ಫುಡ್ ಅಷ್ಟೇ ವೆರ್ ವೆರೈಟಿ ಆಗಿರುತ್ತೆ. ಅದನ್ನು ಸಖತ್ ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಮಾಡ್ಕೊಂಡು ತಿಂತೀವಿ ಎಲ್ಲರೂ ಒಟ್ಟಿಗೆನೂ. ಅದ್ರ ಮಜಾನೇ ಬೇರೆ.
ಹಾಗೇನೆ ಇಲ್ಲಿ ನೋಡಿ ಇವ್ರ ಕತೆನ. ಪಾರ್ಕಿಂಗಲ್ಲಿ ಬಲೂನ್, ವಾಟರ್ ಬಲೂನ್ ಅಂತೆ, ಅದಕ್ಕೆ ನೀರು ಹಾಕ್ಕೊಂಡು ಅದ್ರಲ್ಲಿ ಆಡೋದಂತೆ, ಹೋಲಿ ಆಡಿದ್ರು ಇಷ್ಟೊತ್ತು. ಸೊ ಇದು ನಮ್ಮ ಮನೆ ಹಿಂದೆ ಇರೋ ಸ್ವಲ್ಪ ಜಾಗ. ಇಲ್ಲಿ ಸ್ವಲ್ಪ ಗಿಡ, ಹೂ ಬಿಡುವಂಥ ಗಿಡಗಳನ್ನ ಹಾಕಬೇಕು ಅಂತ ಆಸೆ ಇದೆ. ಸೊ ಅದೊಂದು ದಾಸವಾಳ ಗಿಡ, ಇನ್ನೊಂದು ಮೆಹಂದಿ ಗಿಡ. ಸೊ ಇಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ಗಿಡಗಳು ಹಾಕ್ಕೋಬೇಕು ಅನ್ನೋ ಆಸೆ ನಂದೂ, ಮತ್ತು ನನಗಿಂತ ಜಾಸ್ತಿ ನಮ್ಮ ಅತ್ತೆ ಆಸೆ, ಇಲ್ಲಿ ಹೂ ಬೆಳೆಯುವಂಥ ಗಿಡಗಳನ್ನ ಹಾಕಬೇಕು ಅಂತ. ಸೊ ಅದಾದಮೇಲೆ ನೋಡಿ ಇಲ್ಲಿ ಇನ್ನೊಂದು ಕತೆ ಏನಂದರೆ, ನಾನು ಕುಕ್ಕಿಂಗ್ ಮಾಡ್ತೀನಿ ಅಮ್ಮ, ಏನಾದರೂ ಹೇಳ್ಕೊಡಮ್ಮ ಅಂತಂದ. ಸೊ ನಾನು ಅದಕ್ಕೆ ಓಕೆ ಅಂತ ಹೇಳಿ ಏರ್ ಫ್ರೈಡ್ ಶಂಕರ್ ಪೋಳಿ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಸೊ ಅದಕ್ಕೆ ಕಲಿಸ್ತಾ ಇದ್ದಾನೆ ಕಲಿಸ್ತಾ ಇದ್ದಾನೆ, ಅವನು ಕಷ್ಟ ಆಯಿತು. ಕೊನೇಲಿ ನಾನೇ ಕಲಿಸಿ ಸೊ ಮಾಡೋಣ ಅಂತ ಪ್ರಿಪೇರ್ ಮಾಡಿಕೊಂಡೆ. ಸೊ ಮನೇಲಿದ್ದರೆ ಮಕ್ಳಿಗೆ ಏನಾದರೂ ಮಾಡಿಕೊಡ್ಬೇಕು, ಅವ್ರಿಗೆ ಅದು ಇದು ಕೊಡೋ ಬದಲು ಮನೇಲೇ ಮಾಡಿರೋಂಥ ಫುಡ್ಡನ್ನು ಕೊಡಬೇಕು ಅನ್ನೋದು ನನ್ನ ಇಂಟೆನ್ಷನ್. ಸೊ ಆದಷ್ಟು ಈ ಸಮ್ಮರ್ ಸಮ್ಮರ್ ಹಾಲಿಡೇಸಲ್ಲಿ ಮನೇಲೇ ಮಾಡಿರೋಂಥ ಫುಡ್ಡನ್ನು ಜಾಸ್ತಿ ಕೊಡಬೇಕು ಅನ್ನೋ ಕಾನ್ಸೆಪ್ಟ್ ನನ್ನಲ್ಲಿದೆ ಈಗ. ಸೊ ಏನಾದರೂ ಪ್ರಿಪೇರ್ ಮಾಡಿಬಿಟ್ಟು ಮನೇಲಿಡೋಣ, ಅದನ್ನು ಎತ್ಕೊಂಡು ತಿನ್ನಲಿ ಅನ್ನೋದು ನನ್ನ ಕಾನ್ಸೆಪ್ಟ್. ಸೊ ಅವನಂತೂ ಸಖತ್ ಎಕ್ಸೈಟೆಡ್, ಅರ್ಧಂಬರ್ಧ ಮಾಡ್ದ, ಆಮೇಲೆಲ್ಲ ಕ್ರೆಡಿಟ್ಸ್ ಅವನೇ ತಗೊಂಡ. ಸೊ ಈಗ ಒಂಥರ ಬೆಸ್ಟ್ ಇದು ಏರ್ ಫ್ರೈಡು. ನಾವು ಆಯಿಲ್ ಫ್ರೈ ಮಾಡೋಕ್ಕಿಂತ ಏರ್ ಫ್ರೈಡು ತುಂಬ ಬೆಸ್ಟ್ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದು ಮಿಕ್ಸ್ದೆ ಎಲ್ಲ ತಿಂದಾಕಿದ್ದಾನೆ, ಫೋಟೋಗೂ ಸಹ ಬಿಡಲಿಲ್ಲ, ಒಂದು ವಿಡಿಯೋಗೂ ಸಹ ಬಿಡಲಿಲ್ಲ. ತುಂಬ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಬಂದಿತ್ತು. ಸೊ ಹಿಟ್ಟಿನ್ನ ಇತ್ತು, ಎತ್ತಿಟ್ಟಿದ್ದೀನಿ. ಸೊ ಮಾಡಿಕೊಡ್ಬೇಕು. ಅವನಿಗೆ ತುಂಬ ಇಷ್ಟ ಆಯಿತು, ಅಮ್ಮ ಇನ್ನೂ ಮಾಡಿಕೊಡಮ್ಮ ಮಾಡಿಕೊಡಮ್ಮ ಅಂತ ಹೇಳ್ದ. ಸೊ ಅವ್ನಿಗೆ ಇಷ್ಟ ಆದರೆ ನನಗೆ ಇಷ್ಟ ಆದಂಗೆ. ಸೊ ಖುಷಿ ಆಯಿತು. ಇದಾದಮೇಲೆ ನಂದು ಈವ್ನಿಂಗ್ ಕ್ಲಾಸ್ ನಡೆಯುತ್ತೆ, ಹೆಲ್ತ್ ಕ್ಲಾಸು. ಸೊ ಅಲ್ಲೂ ಸಹ ಬೇರೆ ಕಡೆಯಿಂದ ಮೈಸೂರು, ಬೆಂಗಳೂರು, ಚೆನ್ನೈ, ಬೇರೆ ಬೇರೆ ಊರಲ್ಲಿರೋರೆಲ್ಲ ಜಾಯ್ನ್ ಆಗ್ತಾರೆ ಆನ್ಲೈನ್ ಕ್ಲಾಸ್ಗೆ. ಅವ್ರಿಗೂ ಸಹ ಇನ್ಫಾರ್ಮೇಷನ್ ಕೊಟ್ಟು ನನ್ನ ಈವ್ನಿಂಗ್ ಶೇಕನ್ನು ಮುಗಿಸ್ದೆ. ಸೊ ಆದಷ್ಟು ಬೇಗ ನಾನು ಈವ್ನಿಂಗ್ ಶೇಕನ್ನು ಮುಗಿಸ್ತೀನಿ. ಹಾಗೆ ನನ್ನ ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you so much. ಹೀಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.